ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಳದಲ್ಲಿ ಹಿಂಸೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿರುವಂಥ ಈ ಜಿಹಾದಿಗಳೇನಿದ್ದಾರೆ ಅವರು ಅಟ್ಟಿಸಿಕೊಂಡು ಹೋಗಿ ಹಿಂದೂಗಳ ಮನೆಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಅಂಗಡಿಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ಅವರ ವಾಹನಗಳನ್ನು ಸುಟ್ಟಾಕ್ತಾ ಇದ್ದಾರೆ. ಇದನ್ನು ಯಾರು ತಪ್ಪಿಸಲಿಕ್ಕೆ ಬರ್ತಾರೋ ಅಂತ ಪೊಲೀಸರನ್ನ ಅಟ್ಟಿಸಿಕೊಂಡು ಹೋಗಿ ಹೊಡಿತಾ ಇದ್ದಾರೆ. ಪೊಲೀಸರು ಎಲ್ಲಿ ಅಡಿಕೊಂಡಿದ್ದಾರೆ ಅಂತ ನೀವು ಕೇಳಿ, ಪೊಲೀಸರೆಲ್ಲ ಹೋಗಿ ಮಸೀದಿನಲ್ಲಿ ಅಡಿಕೊಂಡು ಕೂತಿದ್ದಾರೆ. ಅಂಥ ಹೀನಾತಿ ಹೀನ ಸ್ಥಿತಿ ಪಶ್ಚಿಮ ಬಂಗಾಳದಲ್ಲಿ ಬಂದಿದೆ. ಅದು ವಿಶೇಷವಾಗಿ ಮುರ್ಷಿದಾಬಾದ್, ಎಲ್ಲಿ ಅತಿ ಹೆಚ್ಚು ಮುಸಲ್ಮಾನರ ಜನಸಂಖ್ಯೆ ಇದೆಯೋ ಅಂತ ಮುರ್ಷಿದಾಬಾದು, ಮಾಲ್ಡಾ, ಆಮೇಲೆ ಹೂಗ್ಲಿ, ಹೌಡಾ ಎಲ್ಲ ಕಡೆ ಏಕಕಾಲಕ್ಕೆ ಲಕ್ಷ ಲಕ್ಷ ಜನ ಬೀದಿಗೆ ಬಂದು ಇಷ್ಟ ಬಂದ ಹಾಗೆ ತಮ್ಮ ಹಿಂಸಾಕಾಂಡವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಯ ಮುಖ್ಯಮಂತ್ರಿ ಮಾತ್ರ ಕೇಂದ್ರ ಸರ್ಕಾರ ಮಾಡಿದ್ದಕ್ಕೆ ನಾನೇನು ಮಾಡಲಿಕ್ಕಾಗತ್ತೆ ಅಂತ ಕೈ ಚೆಲ್ಲಿ ಕುಳಿತಿದ್ದಾರೆ. ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯನ್ನು ಜಾರಿ ಮಾಡಿದೆ, ತಿದ್ದುಪಡಿ ಕಾಯ್ದೆಯನ್ನ. ಅದು ನನ್ನ ತಪ್ಪಲ್ಲ, ಆ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದ್ದಕ್ಕೆ ಈ ಬಾಂಧವರು ಈ ರೀತಿ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಅವರ ಪರವಾಗಿ ಇವರು ಸಮಜಾಯಿಷಿಯನ್ನು ಕೇಳ್ತಾ ಇದ್ದಾರೆ. ಹೆಂಗಿದೆ ನೋಡಿ ಸ್ವಾಮಿ ಪರಿಸ್ಥಿತಿ ಹೇಗಿದೆ. ಅಲ್ಲಿಯ ಭಾರತೀಯ ಜನತಾ ಪಾರ್ಟಿ ಮುಖಂಡ SuvenduAdhikari ಅಲ್ಲಿಯ ಕಲ್ಕತ್ತಾ ಹೈಕೋರ್ಟ್ಗೆ ಮೊರೆ ಹೋಗ್ತಾರೆ. ನಿನ್ನೆ ಕಲ್ಕತ್ತಾ ಹೈಕೋರ್ಟ್ ತಕ್ಷಣದಲ್ಲಿ ಒಂದು ಈ ಕ್ಷಣದಲ್ಲಿಯೇ ಕೇಂದ್ರದ ಸಿಬ್ಬ ಭದ್ರತಾ ಸಿಬ್ಬಂದಿ ಅವ್ರನ್ನ ತುಕಡಿಗಳನ್ನು ಕರೆಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಬೇಕು ಅಂತ ಆದೇಶವನ್ನು ನೀಡುತ್ತೆ, ತೀರ್ಪನ್ನು ನೀಡುತ್ತೆ ಮಾನ್ಯ ಕೋಲ್ಕತ್ತಾ ಹೈಕೋರ್ಟ್. ತದನಂತರ ಐದು ತುಕಡಿಗಳು, ಸಿ ಆರ್ ಪಿ ಎಫ್ನ ಐದು ತುಕಡಿಗಳು ಎ ಡಿ ಜಿ ಸಹಿತ ಅಲ್ಲಿ ಬಂದು ತಮ್ಮ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದ್ದಾರೆ. ಇನ್ನೂವರೆಗೂ ಯಾವುದೇ ರೀತಿಯ ನಿಯಂತ್ರಣ ಉಂಟಾಗಿಲ್ಲ. ಉದ್ವಿಗ್ನತೆ ಯಥಾಸ್ಥಿತಿ ಮುಂದುವರೆದಿದೆ. ಬೆಳಗ್ಗೆ ಎದ್ದ ತಕ್ಷಣ ತಲೆಗೆ ಜಾಳಿಗೆ ಟೊಪ್ಪಿ ಹಾಕೊಂಬಂದು ಕಲ್ಲು ತೂರುವುದು, ಕಂಡ ಕಂಡ ಕಡೆ ಬೆಂಕಿ ಹಚ್ಚುವುದು, ವಾಹನಗಳನ್ನು ಜಖಂ ಮಾಡುವುದು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ವಕ್ಫ್ ಕಾಯ್ದೆ ಇಡೀ ರಾಷ್ಟ್ರಕ್ಕೆ ಜಾರಿಯಾಗಿರುವಂಥ ವಿಧೇಯಕ. ಮುಸಲ್ಮಾನರ ಬಾಹುಳ್ಯ ಇರುವಂಥ ಬೇಕಾದಷ್ಟು ಬೇರೆ ರಾಜ್ಯಗಳಿದ್ದಾವೆ. ಉತ್ತರ ಪ್ರದೇಶ ಇದೆ, ಕೇರಳ ಇದೆ, ತಮಿಳುನಾಡಿದೆ. ಆ ಯಾವ ರಾಜ್ಯಗಳಲ್ಲಿಯೂ ಸಮಸ್ಯೆ ಆಗಿಲ್ಲ, ಅಲ್ಲಿ ಎಲ್ಲಿಯೂ ಎಲ್ಲವೂ ನಿಯಂತ್ರಣದಲ್ಲಿದೆ. ಅಲ್ಲಿ ಮುಸಲ್ಮಾನರು ಈ ರೀತಿ ಬೀದಿಗಿಳಿದಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಈ ರೀತಿ ಯಾಕಾಯ್ತು? ಯಾಕೆ ಅಂದರೆ ಮೊದಲನೆಯ ದಿನದಿಂದಲೇ ಅಲ್ಲಿಯ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು ಕೇಂದ್ರ ಸರ್ಕಾರ ನಿಮ್ಮ ವಿರುದ್ಧ ಇಂಥದ್ದೊಂದು ಕಾಯ್ದೆಯನ್ನು ಜಾರಿಗೆ ತರ್ತಾ ಇದೆ, ತನ್ನ ಮೂಲಕ ನಿಮ್ಮ ಮಸೀದಿ, ಮದರ್ಸಾ, ನಿಮ್ಮ ಮಜಾರ್ಗಳು, ನಿಮ್ಮ ಮನೆ, ನಿಮ್ಮ ಅಂಗಡಿ ಎಲ್ಲವೂ ಅವರ ಸ್ವತ್ತಾಗಿಬಿಡತ್ತೆ, ಅದಕ್ಕೆ ನಾನು ಬಿಡೋದಿಲ್ಲ, ನಾನು ಹೋರಾಟ ಮಾಡ್ತೇನೆ, ಅದನ್ನು ವಿರೋಧಿಸ್ತೇನೆ ಅಂತ ಹೇಳಿಕೆ ಕೊಡ್ತಾ ಬಂದರು.
ಮೊದಲನೇದಾಗಿ ಇವರು ಕಲ್ಲುಗಳನ್ನು ರೆಡಿ ಇಟ್ಕೊಂಡು ಕೂತಿರುವಂಥ ಜನ. ಶುರುವಾಗಿದ್ದು ಯಾವಾಗ ಅಂತ ಕೇಳ್ಬೇಕು ನೀವು. ಶುಕ್ರವಾರ ದಿವಸ ನಮಾಜ್ ಮುಗಿಯತ್ತೆ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ, ಹನ್ನೆರಡು ಮುಕ್ಕಾಲಿಂದ ಒಂದು ಹದಿನೈದು, ಒಂದು ಹದಿನೈದಕ್ಕೆ ಏಕಕಾಲಕ್ಕೆ ಎಲ್ಲ ಕಡೆ ನೋಡ ನೋಡ್ತಾ ಇರೋ ಹಾಗೆ ಲಕ್ಷೋಪಲಕ್ಷ ಜನ ಜಿಹಾದಿಗಳು ಬೀದಿಯಲ್ಲಿರ್ತಾರೆ. ಬಂದವರು ಶಾಂತ ರೀತಿಯಿಂದ ಏನು ಪ್ರತಿಭಟನೆಯನ್ನು ಕೂಗೋದಿಲ್ಲ, ನಮಗೆ ನ್ಯಾಯ ಬೇಕು ಅಂತ ಕೇಳೋದಿಲ್ಲ, ಡಿ ಸಿ ಆಫೀಸ್ಗೆ ಹೋಗಿ ಮನವಿಯನ್ನು ಕೊಡೋದಿಲ್ಲ. ಬಂದ ತಕ್ಷಣ ಎಲ್ಲೆಲ್ಲಿ ಹಿಂದೂಗಳ ಅಂಗಡಿ ಇದಾವೆ, ಎಲ್ಲೆಲ್ಲಿ ಹಿಂದೂಗಳು ಓಡಾಡ್ತಾ ಇದ್ದಾರೆ ಅಂತ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಇಂಥದೊಂದು ಸ್ಥಿತಿಯನ್ನು ನೀವು ಕ್ರೈಮ್ ಸಿನಿಮಾದಲ್ಲೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆ ವಿಡಿಯೋಗಳ ವಿಜುವಲ್ಸನ್ನು ನಾನು ನಿಮ್ಗೆ ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೂರು ಜನರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಒಂದು ಇದನ್ನು ಗರ್ಡರ್ ತಗೊಂಡು ಕುತ್ತಿಗೆ ಹೊಡೆಯಲಾಗಿದೆ. ಮೂರು ಜನರ ಹೀನ ಅತ್ಯಂತ ಅಮಾನುಷವಾಗಿ ಕೊಲೆ ಮಾಡಲಾಗಿದೆ. ಯಾವಾಗ ಈ ರೀತಿ ಮಮತಾ ಬೇಗಂ ಅವರು ನಿಮ್ಮ ವಿರುದ್ಧ ಈ ರೀತಿಯಾದಂಥ ಒಂದು ಕಾಯ್ದೆ ಬರ್ತಾ ಇದೆ ಅಂತಾಗತ್ತೋ, ಯಾವಾಗ ಕೇಂದ್ರ ಇದನ್ನು ಜಾರಿ ಮಾಡಿದೀವಿ ರಾಷ್ಟ್ರಪತಿ ಅಂಗೀಕಾರ ಅಂತಾಗತ್ತೋ, ಅದಾಗಿ ಎರಡು ದಿವಸಕ್ಕೆ ಶುಕ್ರವಾರ ಬಂದ ಸಂದರ್ಭದಲ್ಲಿ ಇದು ಶುರು ಆಗತ್ತೆ. ಅಂದರೆ ಇದಕ್ಕೆ ಪೂರ್ವಭಾವಿ ತಯಾರಿಯನ್ನ ಅಲ್ಲಿಯ ಮುಖ್ಯಮಂತ್ರಿಯವರೇ ಮಾಡಿದ್ರು. ಮುಂದೆ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಈ ರೀತಿ ಕಲ್ಲು ತೂರಾಟ ಮಾಡಬೇಕು, ಹಿಂದೂಗಳನ್ನ ಅಟ್ಟಿಸ್ಕೊಂಡು ಹೊಡಿಬೇಕು. ನಾನು ಇಲ್ಲಿವರೆಗೂ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಗಮನಿಸ್ತಾ ಬಂದಿದ್ದೀನಿ. ಯಾವ ರಾಜ್ಯದ ಮುಖ್ಯಮಂತ್ರಿಯೂ ಕೂಡ ತನ್ನ ರಾಜ್ಯದಲ್ಲಿ ಕಾನೂನು ಮತ್ತು ವ್ಯವಸ್ಥೆ ಹಾಳಾಗಲಿ ಅಂತ ಆಶಿಸೋದಿಲ್ಲ. ಯಾವ ಸರ್ಕಾರವೂ ತನ್ನ ಪರಿಸ್ಥಿತಿ ಕೈಮೀರಿ ಹೋಗುವ ಹಾಗೆ ಆಗಲಿ ಅಂತ ಅಪೇಕ್ಷಿಸೋದಿಲ್ಲ. ಆದರೆ ಮೊಟ್ಟ ಮೊದಲನೇದಾಗಿ ಮಮತಾ ಬೇಗಂ ಅನ್ನುವಂಥ ಒಬ್ಬ ಈಕೆ ಮುಖ್ಯಮಂತ್ರಿ ತನ್ನ ರಾಜ್ಯದಲ್ಲಿ ಈ ರೀತಿಯಾದಂಥ ಗಲಾಟೆ ಆದರೂ ಪರವಾಗಿಲ್ಲ, ತನ್ನ ವೋಟ್ ಬ್ಯಾಂಕ್ ಮಾತ್ರ ಭದ್ರವಾಗಿರಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಹೆಂಗಿದೆ ಸ್ವಾಮಿ ಇವ್ರದ್ದು ವರಸೆ? ಮಮತಾ ಬೇಗಂ ಅವರು ಸಿ ಎ ಎ ಸಂದರ್ಭದಲ್ಲಿ ಇದೇ ಆಟವನ್ನು ಆಡಿದ್ರು. ಆ ಸಂದರ್ಭದಲ್ಲಿಯೂ ನಿರಂತರವಾಗಿ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ರು. ನಿಮ್ಮನ್ನೆಲ್ಲ ಈ ಪಶ್ಚಿಮ ಬಂಗಾಳದಿಂದ ಓಡಿಸಲಾಗತ್ತೆ, ನೀವು ಯಾರೂ ಇಲ್ಲಿರೋದಿಲ್ಲ, ನಿಮ್ಮನ್ನೆಲ್ಲ ಡಿಪೋರ್ಟ್ ಮಾಡಲಾಗತ್ತೆ, ನಿಮ್ಮನ್ನು ಸೆಲ್ನಲ್ಲಿ ಹಾಕಲಾಗುತ್ತೆ, ಸೆಂಟರ್ನಲ್ಲಿ ಹಾಕಲಾಗತ್ತೆ ಅಂತ ಅಲ್ಲಿ ಜನರು ಇನ್ನಿಲ್ಲದ ಹಾಗೆ ಭೀತಿವಂತರಾಗಿ ಹೋಗಿ ಎಲ್ಲ ಕಡೆ ಕಲ್ಲು ತೂರಾಟ ಮಾಡಬೇಕು ಅಂಥದ್ದೊಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದರು. ಅದರಿಂದ ಅವರಿಗೆ ಲಾಭ ಆಯಿತು, ಕಾನೂನು ಜಾರಿ ಆಯಿತು, ಯಾರನ್ನೂ ಪಶ್ಚಿಮ ಬಂಗಾಳದಿಂದ ಹೊರಗಡೆ ಹಾಕಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ರಾಜಕೀಯವಾದ ಲಾಭವನ್ನು ಪಡೆಯಬಹುದಿತ್ತಲ್ಲ, ಆ ಲಾಭವನ್ನು ಅವ್ರು ಪಡೆದರು. ಇವತ್ತಿಗೂ ನಿಮಗೆ ಪಶ್ಚಿಮ ಬಂಗಾಳದಲ್ಲಿ ಆಯುಷ್ಮಾನ್ ಸ್ಕೀಮ್ ಇಲ್ಲ, ಕಿಸಾನ್ ಸಮ್ಮಾನ್ ನಿಧಿಯಲ್ಲಿ ಜನರು ಹೋಗಲಾರ್ದಾಗ ನೋಡ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೂ ನಮಗೂ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಮಮತಾ ಬೇಗಂ ಅವರು ಅಲ್ಲಿ ರಾಜ್ಯವನ್ನು ಆಳ್ತಾ ಇರೋದು. ಅಷ್ಟೇ ಅಲ್ಲ, ಸ್ವತಃ ಸೇನೆ ಪಶ್ಚಿಮ ಬಂಗಾಳದ ಮೂಲಕ ಈಶಾನ್ಯ ರಾಜ್ಯಗಳಿಗೆ ಹೋದರೆ ನಮ್ಮ ಮೇಲೆ ಸೇನೆ ದಂಡೆತ್ತಿ ಬಂದಿದೆ ಅಂತ ಅಲ್ಲಿ ಜನರನ್ನ ಎತ್ತಿ ಕೂಡಿಸುವುದರಲ್ಲಿ ಈಕೆ ನಿಸ್ಸೀಮ. ಆನಂದ್ ಬೋಸ್ ಅಂತ ಅಲ್ಲಿ ಒಬ್ಬ ರಾಜ್ಯಪಾಲರಿದ್ರು. ಆ ರಾಜ್ಯಪಾಲರು ಈ ಮುಖ್ಯಮಂತ್ರಿಗೆ ಹೆಸರಿ ರಾ ಹೆದರಿ ರಾಷ್ಟ್ರಪತಿಗೆ ಪತ್ರ ಬರೆದಿದ್ರು, ನನ್ನ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು, ನನಗೆ ದಯವಿಟ್ಟು ರಕ್ಷಣೆಯನ್ನು ಕೊಡಿ, ನನ್ನ ಕಟ್ಟಡದ ಒಳಗಡೆ ರಾಜ್ಯಪ ರಾಜ್ಯಪಾಲರ ಭವನದ ಒಳಗಡೆ ಅವರ ಸಿಬ್ಬಂದಿನೇ ಬೇಡ ನನಗೆ, ಬೇಕಾದ್ರೆ ಹೊರಗಡೆ ಹೋಗಿ ನಿಂತುಕೊಳ್ಳಿ, ಶಿಷ್ಟಾಚಾರ ಏನಿದ್ರು ಒಳಗಡೆ ಅವರಿದ್ರೆ ನನಗೆ ಭಯ ಆಗತ್ತೆ ಅಂದರು. ಅಂದರೆ ಸ್ವತಃ ಅಲ್ಲಿಯ ಪೊಲೀಸರು ಟಿ ಎಂ ಸಿ ಕಾರ್ಯಕರ್ತರ ಹಾಗೆ ಈಕೆ ಹೇಳಿದ ಹಾಗೆ ಷಡ್ಯಂತ್ರ ಮಾಡಬಲ್ಲರು ಅನ್ನೋದಕ್ಕೆ ರಾಜ್ಯಪಾಲರು ಹೇಳಿರುವಂಥ ಒಂದೇ ಒಂದು ಹೇಳಿಕೆ ಸಾಕು. ಮಮತಾ ಬೇಗಂ ಗೆದ್ರು ಸೋತ್ರು ಎರಡು ಸಂದರ್ಭದಲ್ಲಿ ಅಲ್ಲಿ ಹಿಂಸಾಚಾರ ಆಗತ್ತೆ, ಹಿಂಸಾಚಾರ ಆದ್ರೆ ಮಾತ್ರ ತನ್ನ ಅಸ್ತಿತ್ವ ಇದೆ ಅಂತ ಮಮತಾ ಬೇಗಂ ಅವರು ಪರಿಭಾವಿಸಿದ್ದಾರೆ. ಈಗ ನಿನ್ನೆ ಹೇಳಿಕೆ ಕೊಡ್ತಾರೆ. ಏನಂತ ಹೇಳಿಕೆ ಕೊಟ್ಟಿದ್ದಾರೆ? ನಾವು ಯಾವುದೇ ಕಾರಣಕ್ಕೂ ಈ ತಿದ್ದುಪಡಿ ಕಾಯ್ದೆ ಏನು ಬಂದಿದೆಯಲ್ಲ ಇದನ್ನು ಜಾರಿಗೊಳಿಸೋದಿಲ್ಲ, ಆದ್ದರಿಂದ ನೀವು ಶಾಂತರಾಗಿರಿ ಅಂತ. ಅಲ್ರಿ, ಕೇಂದ್ರ ಸರ್ಕಾರ ಮಾಡಿರುವಂಥ ವಿಧೇಯಕ ರಾಷ್ಟ್ರಪತಿಯವರ ಅಂಗೀಕಾರ ಆಗಿದೆ, ದೇಶಾದ್ಯಂತ ಅದು ಜಾರಿ ಆಗಲೇಬೇಕು. ಅದು ಕಾನೂನುಬದ್ಧವಾಗಿ ಆಯಾ ಸಂದರ್ಭದಲ್ಲಿ ಆಯಾ ಟ್ರಿಬ್ಯುನಲ್ಗಳೀಗ ಅನೂರ್ಜಿತಗೊಳ್ತವೆ, ಹೊಸ ಟ್ರಿಬ್ಯುನಲ್ ಫಾರ್ಮೇಷನ್ ಆಗತ್ತೆ. ನೀವು ಬೇಕು ಅಂದ್ರೂ ಬೇಡ ಅಂದ್ರೂ ಆಗಬಹುದಾದಂಥ ಆಗಬೇಕಾದಂಥ ಪ್ರಕ್ರಿಯೆ ಅದು. ನಾನು ಇಲ್ಲಿ ಜಾರಿಗೊಳಿಸೋದಿಲ್ಲ ಅಂದ್ರೆ ಏನರ್ಥ? ಹೇಗೆ ತಮಿಳುನಾಡಿನ ಎಂ ಕೆ ಸ್ಟಾಲಿನ್ ನೀಟನ್ನು ಜಾರಿಗೊಳಿಸೋದಿಲ್ಲ ಅಂತ ಹೇಳ್ತಾರೋ ಅದೇ ರೀತಿಯದಾದಂಥ ಈಕೆಯ ಪ್ರಕ್ರಿಯೆ ಇದು, ಆ ಈಕೆಯ ವರಸೆ ಇದು. ಆಮೇಲೆ ಅಲ್ಲಿಕ್ಕಿಂತ ಮಜಾ ಏನಂದ್ರೆ ಅಲ್ಲಿ ಒಬ್ಬ SiddiqullahChowdhary ಅಂತಿದ್ದಾನೆ, ಈತ ಈಕೆ ಅಲ್ಪಸಂಖ್ಯಾತರ ಖಾತೆ ಸಚಿವ ಅಲ್ಲಿ. ಆತ ಹೇಳ್ತಾನೆ, ಇನ್ನೂ ಸಂಸತ್ತಿನಲ್ಲಿ ವಿಷಯವನ್ನೇ ಮಂಡಿಸಿಲ್ಲ, ಇದೇನಾದರೂ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಯಾಗಿದ್ದೇ ಆದರೆ ನಾವು ಕಲ್ಕತ್ತಾದ ಐವತ್ತು ಮುಖ್ಯ ವೃತ್ತಗಳಲ್ಲಿ ತಲಾ ಹತ್ತು ಸಾವಿರದ ಹಾಗೆ ಮುಸಲ್ಮಾನರು ಬೀದಿಗಿಳಿತಾರೆ, ಹುಷಾರಾಗಿರಿ ಅಂತ ಹೇಳ್ತಾರೆ. ಅಂದರೆ ಏಕಕಾಲಕ್ಕೆ ಹತ್ತತ್ತು ಸಾವಿರ ಜನ ಐವತ್ತು ವೃತ್ತಗಳಲ್ಲಿ, ಕಲ್ಕತ್ತಾದಲ್ಲಿರುವಂಥ ಐವತ್ತು ವೃತ್ತಗಳಲ್ಲಿ ಜನ ಸೇರಬೇಕು. ಯಾರು? ಮುಸಲ್ಮಾನರು ಸೇರಬೇಕು. ಹಾಗಂತ ಮುಂಚೆಯೇ ಒಬ್ಬ ಸರ್ಕಾರದ ಸಚಿವ ಕರೆಯನ್ನು ಕೊಡ್ತಾನೆ. ಮುಸಲ್ಮಾನರು ಸುಮ್ಮನೆ ಇರ್ತಾರನ್ರಿ ಇಷ್ಟೆಲ್ಲ ಅವಕಾಶ ಕೊಟ್ರೆ? ನೀ ಕಲ್ಲು ಹೊಡಿ ಅಂತ ನೀವು ಅನುಮತಿ ಕೊಟ್ಬಿಟ್ರೆ ಬಂಡೆಗಲ್ಲೇ ಹೊಡೆಯೋದು, ಅವ್ರು ಸಣ್ಣ ಚ ಚಿಪ್ಪಗಲ್ಲೇನು ಹೊಡಿಲಿಕ್ಕೆ ಹೋಗೋದಿಲ್ಲ. ಅಷ್ಟೇ ಅಲ್ಲ, ಅಂತ ಹೇಳ್ತಾನೆ, ಕಲ್ಕತ್ತಾದಲ್ಲಿರುವ ಎಲ್ಲ ಆಸ್ತಿಗಳು ಕೂಡ ವಕ್ಫ್ ಆಸ್ತಿಗಳು, ಬೇರೆ ಆಸ್ತಿಗಳೆಲ್ಲ ಇಡೀ ಇಡೀ ಪಶ್ಚಿಮ ಬಂಗಾಲೇ ವಕ್ಫಿಗೆ ಸೇರಿದ್ದು ಅಂತ ಆತ ಹೇಳಿಕೆಯನ್ನು ಕೊಡ್ತಾನೆ. ಅಲ್ಲಿಯ ಸ್ಟೇಡಿಯಂನಿಂದ ಹಿಡಿದು ಅಲ್ಲಿಯ ರಾಜಭವನದಿಂದ ಹಿಡಿದು ಎಲ್ಲವೂ ವಕ್ಫ್ನ ಆಸ್ತಿ ಅಂತ ಹೇಳ್ತಾನೆ. ಸ್ವತಃ ಸರ್ಕಾರವೇ ಈ ರೀತಿ ಹೇಳಿಕೆ ಕೊಟ್ಟರೆ ಅಲ್ಲಿ ಜನ ಯಾಕೆ ಸುಮ್ಮನೆ ಇರ್ತಾರೆ? ಆಲೋಚನೆ ಮಾಡಿ. ಆಮೇಲೆ ಈಕೆ ಸಂವಿಧಾನಿಕವಾಗಿ ಮುಖ್ಯಮಂತ್ರಿ ಆಗಿರುವಂಥ ಹೆಣ್ಮಗಳು, ಒಂದು ವೇಳೆ ಇವರಿಗೆ ಅಸಮಾಧಾನ ಆಗಿದ್ದೇ ಆದರೆ ಕೋರ್ಟಿಗೆ ಹೋಗ್ಲಿಕ್ಕೆ ಆಸ್ಪದ ಇದೆ. ಬೇರೆ ಎಲ್ಲ ರಾಜ್ಯದವರು, ಬೇರೆ ಎಲ್ಲ ಪಕ್ಷದವರು ಸುಪ್ರೀಂ ಕೋರ್ಟಿನ ಮೊರೆ ಹೋದ ಸಂದರ್ಭದಲ್ಲಿ ಇವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಇದರಿಂದಿರುವಂಥ ಉದ್ದೇಶ ಏನು? ಇದರಿಂದಿರುವ ಉದ್ದೇಶ ಏನು ಅಂತಂದ್ರೆ ಅಲ್ಲಿ ಹಿಂದೂಗಳು ಯಾರು ಉಳಿಯಬಾರದು.
ಅಲ್ಲಿ ಹಿಂದೂಗಳನ್ನು ಹೇಗಾದರೂ ಮಾಡಿ ಒಕ್ಕಲೆಬ್ಬಿಸಬೇಕು. ಈಕೆ ಮಾಡಿದ ಅತಿ ದೊಡ್ಡ ಷಡ್ಯಂತ್ರ ಏನು ಅಂತ ಹೇಳ್ತೀನಿ, ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಏನಂತ, ಅಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇದೆ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಈಗ ಕಾಯ್ದೆ ಬದಲಾವಣೆ ಮಾಡಿ ಹದಿನೈದು ಕಿಲೋಮೀಟರ್ ಇದ್ದದ್ದನ್ನು ಐವತ್ತು ಕಿಲೋಮೀಟರ್ವರೆಗೂ ವಿಸ್ತಾರ ಮಾಡಿದ್ದಾರೆ. ಏಕೆಂದರೆ ಅಲ್ಲಿಯವರೆಗೂ ಯಾರೇ ನುಸುಳುಕೋರರು ಬಂದು ಯಾವುದೇ ರೀತಿಯ ಕ್ರಿಮಿನಲ್ ಅಪರಾಧಗಳನ್ನ ಎಸಗಿದ ಸಂದರ್ಭದಲ್ಲಿ ಅವರ ಮೇಲೆ ಸಂಪೂರ್ಣವಾದಂಥ ನಿಗಾವಣೆ ಮತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಅಧಿಕಾರ ಸಂಪೂರ್ಣವಾಗಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗಿರುತ್ತೆ, ಗಡಿ ಭದ್ರತಾ ಪಡೆಗಿರುತ್ತೆ. ಆದರೆ ಮುಖ್ಯಮಂತ್ರಿಯಾಗಿ ಮಮತಾ ಬೇಗಂ ಇದನ್ನು ಪಾಲಿಸೋದಿಲ್ಲ, ಒಂದನೇದ್ದು. ಎರಡನೇದ್ದು, ಅಲ್ಲಿ ಫೆನ್ಸಿಂಗ್ ಹಾಕಬೇಕು. ಪಶ್ಚಿಮ ಬಂಗಾಳಕ್ಕೂ ಬಾಂಗ್ಲಾಗೂ ಇರುವಂಥ ಗಡಿ ಏನಿದೆ ಅಲ್ಲಿ ಫೆನ್ಸಿಂಗ್ ಹಾಕಲಿಕ್ಕೆ ಭೂಮಿಯನ್ನು ಸರ್ಕಾರ ಅಕ್ವೈರ್ ಮಾಡ್ಕೋಬೇಕು. ಆ ಪ್ರಕ್ರಿಯೆಯನ್ನೇ ಸ್ವಾಧೀನಪಡಿಸಿಕೊಳ್ಳುವಂಥ ಪ್ರಕ್ರಿಯೆಯನ್ನೇ ಪಶ್ಚಿಮ ಬಂಗಾಳ ಸರ್ಕಾರ ಮಾಡೋದಿಲ್ಲ. ಸ್ವಾಧೀನ ಪ್ರಕ್ರಿಯೆ ನಡೆದು ಬಿಟ್ರೆ ಯಾವಾಗ ಸರ್ಕಾರಕ್ಕೆ ಆ ಸ್ವತ್ತು ಬರುತ್ತೋ, ಬಂದ ಸಂದರ್ಭದಲ್ಲಿ ಅಲ್ಲಿ ಬೇಲಿಯನ್ನು ಹಾಕಿಬಿಡ್ಲಾಗತ್ತೆ. ಬೇಲಿಯನ್ನು ಹಾಕಿದರೆ ನುಸುಳುಕೋರು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಸ್ವಾಧೀನ ಪ್ರಕ್ರಿಯೆಯನ್ನು ನಿಲ್ಲಿಸ್ಬಿಟ್ರೆ ನುಸುಳುಕೋರು ಬಂದು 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 ಪಶ್ಚಿಮ ಬಂಗಾಳದಲ್ಲಿ ಸೇರ್ಕೋತಾರೆ. ಪಶ್ಚಿಮ ಬಂಗಾಳದ ಸರ್ಕಾರದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಹೇಳಲಾಗಿದೆ, ನೀವು I D card ಮಾಡಿಕೊಡಿ, ಆಧಾರ್ ಕಾರ್ಡ್ ಮಾಡಿಕೊಡಿ, ಪಾಸ್ಪೋರ್ಟ್ ಮಾಡಿಕೊಡಿ, ಎಲ್ಲ ಮಾಡಿಕೊಡಿ ಅಂತ ಈಗಾಗಲೇ ಪರೋಕ್ಷವಾಗಿ ಸಂದೇಶ ಸಾರಿ ಆಗಿದೆ. ಹೀಗಾಗಿ ಅವರೆಲ್ಲರೂ ಪಶ್ಚಿಮ ಬಂಗಾಳದ ಪ್ರಜೆಗಳಾಗಿರ್ತಾರೆ. ಅಂಥದ್ದೊಂದು ಅತಿ ದೊಡ್ಡದಾದಂಥ ದೇಶ ವಿರೋಧಿ ಷಡ್ಯಂತ್ರವನ್ನು ಅಲ್ಲಿ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿರೋದ್ರಿಂದ ಈಗ ಬಂದಿರುವಂಥ ಈ ಬಾಂಗ್ಲಾ ನುಸುಳುಕೋರರು ಏನಿದ್ದಾರೆ ಅವರು ಈ ದಂಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ ಮತ್ತು ಹಿಂದೂಗಳನ್ನ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾರೆ. ಯಾಕೆಂದ್ರೆ ಅವರಿಗಾಗಲೇ ಬಾಂಗ್ಲಾದೇಶದಲ್ಲಿ ಈ ಕೆಲಸವನ್ನು ನಿರಂತರವಾಗಿ ಮಾಡಿ ಹಿಂದೂಗಳೇ ಸಂಪೂರ್ಣವಾಗಿ ಅಲ್ಲಿಂದ ನಶಿಸಿ ಹೋಗುವ ಹಾಗೆ ಮಾಡ್ತಾ ಇದ್ದಾರೆ. ಮಾರಣ ಹೋಮವನ್ನು ಮಾಡಿದ್ದಾರೆ ಅಲ್ಲಿ ಬಾಂಗ್ಲಾದಲ್ಲಿ. ಅದೇ ಅದರ ತದ್ರೂಪು ಈಗ ಮುರ್ಷಿದಾಬಾದ್ನಲ್ಲಿ, ಮಾಲ್ಡಾದಲ್ಲಿ, ಹೂಗ್ಲಿನಲ್ಲಿ ಎಲ್ಲ ಕಡೆ ನಡೀತಾ ಇರೋದು. ಈಗಲೂ ಕೇಂದ್ರ ಸರ್ಕಾರ ರಾಷ್ಟ್ರಪತಿ ಆಡಳಿತವನ್ನು ಹೇರದೆ ಹೋದರೆ ಅದು ಪಶ್ಚಿಮ ಬಂಗಾಳಕ್ಕೆ ಮಾಡಿದಂಥ ಅತಿ ದೊಡ್ಡದಾದಂಥ ಮೋಸ ಅಂತ ನನಗನ್ನಿಸ್ತಾ ಇದೆ. ಇದಕ್ಕಿಂತ ಹೆಚ್ಚು ಹೇಳಲಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.